Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು ಚೆಸ್ಕಾಮ್ನ ಒಂದು ಕೌನ್ಸ್ಲಿಂಗ್ನ ಸೆಕೆಂಡ್ ಲಿಸ್ಟ್ ಬಿಟ್ಟಿದ್ದಾರೆ ಅಂತ ನಾನು ಮೊದಲೇ ಹೇಳಿದೆ. ನಿಮ್ಮ ಚೆಸ್ಕಾಮ್ದು ಕೌನ್ಸ್ಲಿಂಗ್ದು ಎರಡನೇ ಲಿಸ್ಟು ಬಿಡಬಹುದು, ಈ ಒಂದು ಸ ಬಿಡೇ ಬಿಡ್ತಾರೆ. ಬಟ್ ಆಲ್ಮೋಸ್ಟ್ ಜಾಸ್ತಿ ಗ್ಯಾಪ್ ಇರೋ ಕಾರಣಕ್ಕಾಗಿ ನಿಮ್ಮನ್ನು ಸಹ ಇದರಲ್ಲಿ ಆ್ಯಡ್ ಮಾಡಿ ಕೌನ್ಸ್ಲಿಂಗನ್ನು ಒಂದೇ ಬಾರಿ ಮಾಡ್ತಾರೆ ಅಂತಂದಿದ್ದೆ. ಅದರ ಅನುಸಾರವಾಗಿಯೇ ನಿಮ್ಮೆಲ್ಲರನ್ನೂ ಸಹ ಈ ಕೌನ್ಸ್ಲಿಂಗಲ್ಲಿ ಆ್ಯಡ್ ಮಾಡಿದ್ದಾರೆ ಕೆಲವರನ್ನ. ಇನ್ನು ಕೆಲವರು ಇದ್ದಾರೆ, ಇನ್ನೂ ಯಾರ್ಯಾರ್ದು ಬಂದಿಲ್ವೋ ಅವರೆಲ್ಲರೂ ಮತ್ತೆ ಸಹ ಡಾಕ್ಯುಮೆಂಟ್ಸ್ ಕೊಟ್ಟರೆ ನಿಮಗೂ ಸಹ ಅವಕಾಶನ ಕೊಡ್ತಾರೆ. ಓಕೆ, ಆದಷ್ಟು ಬೇಗ ನೀವು ಸಹ ಡಾಕ್ಯುಮೆಂಟ್ಸ್ ಕೊಡಿರಿ. ಇನ್ನೂ ಸಹ ಡೇಟ್ ಇದೆ, ಇಪ್ಪತ್ತನೇ ತಾರೀಕುವರೆಗೂ ಸಹ ಇದೆ. ಓಕೆ, ಹಾಗಾಗಿ ನೀವು ಬೇಗನೆ ನೀವೆಲ್ಲರೂ ಸಹ ಏನು ಮಾಡಿ ಅಂತಂತಂದರೆ ಡಾಕ್ಯುಮೆಂಟ್ಸ್ ಕೊಡಿ. ಇನ್ನು ಇಪ್ಪತ್ತು ಜನ ಇಪ್ಪತ್ತ್ಮೂರು ಜನ ಇರಬೇಕು ಅನ್ನಿಸ್ತದೆ. ಆ ಇಪ್ಪತ್ತ್ಮೂರು ಜನನೂ ಬೇಗ ಕೊಟ್ಟರೆ ನಿಮ್ಮದು ಸಹ ಇಪ್ಪತ್ತನೇ ತಾರೀಕೆ ಮಾಡ್ತಾರೆ. ಓಕೆ, ಇಲ್ಲಿ ಏನಿದೆ ವಿಷಯ ಅಂತಂದರೆ, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತದಲ್ಲಿ ಕಿರಿಯ ಪವರ್ ಮ್ಯಾನ್ ಮತ್ತು ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಆಯ್ಕೆಯಾಗಿರುವ ಅಭ್ಯರ್ಥಿಗಳಿಗೆ ಅಂತಿಮ ಆಯ್ಕೆ ಪಟ್ಟಿ ದಿನಾಂಕ ಹದಿಮೂರು ಹನ್ನೊಂದಕ್ಕೆ ಪ್ರಕಟಿಸಿದರು. ಅಂತಿಮ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಹೊಂದಿ ಆರು ಎರಡು ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯಕ್ಕೆ ಎಲ್ಲ ದಾಖಲೆಗಳ ನೈಜತೆ ಸಿಂಧುತ್ವ ಪ್ರಮಾಣಪತ್ರ ಸ್ವೀಕೃತಗೊಂಡಿರುವಂಥ ಇನ್ನೂರ ಇಪ್ಪತ್ತಾರು ಸಂಖ್ಯೆಯ ಅಭ್ಯರ್ಥಿಗಳ ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಸುವ ಸಂಬಂಧ ಅಧಿಸೂಚನೆ ಹೊರಡಿಸಲಾಗಿತ್ತು ಇನ್ನೂರ ಇಪ್ಪತ್ತಾರು ಜನಕ್ಕೆ. ಮುಂದುವರಿದು ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯಕ್ಕೆ, ಅಂದರೆ ನಿನ್ನೆವರೆಗೂ ಸಹ ಎಲ್ಲ ದಾಖಲಾತಿಗಳ ನೈಜತೆ ಸಿಂಧುತ್ವ ಪ್ರಮಾಣಪತ್ರ ಸ್ವೀಕೃತಗೊಂಡಿರುವಂತಹ ಅಭ್ಯರ್ಥಿಗಳ ವಿವರಗಳನ್ನು ಅನುಬಂಧದಲ್ಲಿ ತಿಳಿಸಲಾಗಿದೆ. ಸದರಿ ಅಭ್ಯರ್ಥಿಗಳು ಸಹ ತಮ್ಮ ಮೂಲ ಗುರುತಿನ ಚೀಟಿ ಆಧಾರ್ ಅನ್ನು ತೆಗೆದುಕೊಂಡು ಹಾಗೂ ಗುರುತಿನ ಚೀಟಿಯ ಒಂದು ಸ್ವದೃಢೀಕೃತ ಪ್ರತಿಯೊಂದಿಗೆ, ಅಂದರೆ ಜೆರಾಕ್ಸನ್ನು ತೆಗೆದುಕೊಂಡು ಹೋಗ್ರಿ. ಓಕೆ, ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ನಿಮಗೂ ಸಹ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ನಿಗಮ ಕಾರ್ಯಾಲಯ ನಂಬರ್ ಇಪ್ಪತ್ತೊಂಬತ್ತು, ವಿಜಯನಗರ ಎರಡನೇ ಹಂತ, Inakal, Mysuru five seven double zero one ಸೆವೆನಲ್ಲಿ ಕೌನ್ಸ್ಲಿಂಗ್ಗಾಗಿ ತಪ್ಪದೇ ವರದಿ ಮಾಡಿಕೊಳ್ಳಲು ತಿಳಿಸಿದೆ. ಓಕೆ, ಯಾರೆಲ್ಲ ಈಗಾಗಲೇ ನಾನು ಹೇಳಿದ್ದೆ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಅಂದರೆ ಸಬ್ಮಿಟ್ ಮಾಡಿದ್ದಾರೋ ಅವ್ರದ್ದು ಮತ್ತೊಂದು ಲಿಸ್ಟ್ ಬಿಡ್ತಾರಂತೆ, ಬಿಟ್ಟಿದ್ದಾರೆ. ಇದರಲ್ಲಿ ನಿಮ್ಮ ನೇಮ್ ಇದೆಯೋ ಇಲ್ವೋ ಎಂಬುದನ್ನು ನಮ್ಮೊಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಪಿ ಡಿ ಎಫ್ ಹಾಕಿದ್ದೀವಿ. ಪಿ ಡಿ ಎಫನ್ನು ನೀವು ಹೋಗಿ ನಡ್ಕೊ ನೋಡ್ಕೋಬೋದು. ನೋಡ್ಕೊಂಡ ನಂತರ ನಿಮ್ದು ಏನಾದರೂ ಸಹ ನೇಮ್ ಇತ್ತು ಅಂದರೂ ಸರಿ, ನೇಮ್ ಇಲ್ಲ ಅಂತಂದರೆ ಬೇಗನೆ ನಿಮ್ಮ ಏನು ಡಾಕ್ಯುಮೆಂಟ್ಸ್ ಇವೆ ಅದನ್ನು ಬೇಗನೆ ಸಬ್ಮಿಟ್ ಮಾಡಿ.
ಆಲ್ಮೋಸ್ಟ್ ನೀವು ನೆಕ್ಸ್ಟ್ ಬುಧವಾರದಷ್ಟೊತ್ತಿಗೆ ಸಬ್ಮಿಟ್ ಮಾಡಿರಿ. ಇಪ್ಪತ್ತ್ಮೂರು ಜನ ಇದ್ದೀರ ಅಷ್ಟೇ, ಇನ್ನು ಇಪ್ಪತ್ತು ಜನ ಅಂದ್ಕೊಳ್ತೀನಿ, ಒಂದು ಮೂರು ಜನದ್ದು ರಿಜೆಕ್ಟ್ ಆದ್ರೂ ಈ ಇಪ್ಪತ್ತು ಜನದ್ದು ಸಹ ನೀವು ಬೇಗನೆ ಕೊಟ್ಬಿಟ್ರೆ ಅಂತಂದರೆ ಏನು ಒಂದಿನ ಅಥವಾ ಎರಡು ದಿನದಲ್ಲಿ ಮುಗಿದೋಗುತ್ತೆ ನಿಮ್ಮದು ಎಲ್ಲರದ್ದು ಸಹ. ಹಾಗಾಗಿ ನೀವು ಸಹ ಬೇಗ ಕೊಟ್ಬಿಟ್ರೆ ಅಂತಂದರೆ ನಿಮ್ಮದು ಸಹ ಇದರಲ್ಲಿ ಆ್ಯಡ್ ಮಾಡಿ ನಿಮಗೂ ಸಹ ಕೌನ್ಸ್ಲಿಂಗನ್ನು ನಡೆಸ್ತಾರೆ. ಓಕೆ, ಹಾಗಾಗಿ ಬೇಗನೆ ನೀವು ಸಹ ಡಾಕ್ಯುಮೆಂಟ್ಸನ್ನು ಕೊಡಿರಿ, ನಿಮ್ಮದು ಸಹ ಅವರು ಕೌನ್ಸ್ಲಿಂಗನ್ನು ಆಯ್ಕೆ ಮಾಡಿ ನಿಮ್ಮದು ಸಹ ಆದೇಶ ಪ್ರತಿಯನ್ನು ಒಂದೇ ಬಾರಿ ಕೊಡ್ತಾರೆ. ಓಕೆ, ಅವರ ಲೇಟಾಗಿ ಬೇಗನೆ ಕೌನ್ಸ್ಲಿಂಗ್ ಡೇಟ್ ಬಿಟ್ಟಿರುವಂಥ ಉದ್ದೇಶನೇ ಇದು. ಈಗಲಾದರೂ ಸಹ ಅಭ್ಯರ್ಥಿಗಳು ಎಚ್ಚೆತ್ಕೊಂಡು ಬೇಗ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡ್ತಾರೆ ಅಂಥೇಳಿ. ಓಕೆ, ಹಾಗಾಗಿನೇ ಒಮ್ಮೆನೇ ಎಷ್ಟಪ್ಪ ಅಂತಂದರೆ ಇನ್ನೂ ಸರಿಸುಮಾರು ಐವತ್ತಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಕೊಟ್ಬಿಟ್ಟರು ಆರರಿಂದ ಒಂದು ಐದು ಐದು ದಿನದೊಳಗಡೆ. ಓಕೆ, ಹಾಗೆ ಇದೇ ರೀತಿಯಾಗಿ ಎಲ್ಲರೂ ಸಹ ಯಾರು ಕೊಟ್ಟಿಲ್ವೋ ಕೊಡಿರಿ, ಕೊಟ್ಟ ನಂತರ ನಿಮ್ಮದು ಸಹ ಕೌನ್ಸ್ಲಿಂಗ್ ಆಗುತ್ತೆ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಡೌಟ್ ಇತ್ತು ಅಂತಂದರೆ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ. Okay, thank you.